ಎಲ್ಲರಿಗೂ ವಂದನೆಗಳು. ಶ್ರೀನಿವಾಸಪುರ ತಾಲೂಕಿನ ಸಮಸ್ತ ಜನತೆಯಲ್ಲಿ ನಾನು ಬೇಡ್ಕೊಳ್ತಾ ಇರೋದೇನೆಂದರೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಈಗ ಏನು ನಡೀತಾ ಇದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ತಾಲೂಕಿನಲ್ಲಿ ಈಗಾಗಲೇ ನಾವು ಕುಟುಂಬಗಳ ವಾರು ಗುರಿಯನ್ನು ಮುಟ್ಟಿದ್ದೀವಿ. ಆದರೆ ಜನಸಂಖ್ಯೆವಾರು ಗುರಿಯಲ್ಲಿ ಸುಮಾರು ನಲವತ್ತ ಐದು ಸಾವಿರದಷ್ಟು ಜನಸಂಖ್ಯೆ ನಮಗೆ ಶಾರ್ಟೇಜ್ ಇದೆ. ಅಂದರೆ ವಲಸೆ ಇತ್ತಿದ್ ಇತ್ತಿದ್ ಇತ್ ಇತ್ಯಾದಿ ಕಾರಣಗಳಿಂದ ನಮಗೆ ಜನಸಂಖ್ಯೆ ಕೌಂಟ್ ಬರ್ತಾ ಇಲ್ಲ. ಸೊ ನಾವು ಕೈಬಿಟ್ಟು ಹೋಗಿರುವ ಎಲ್ಲ ಮನೆಗಳ ಸಮೀಕ್ಷೆಯನ್ನು ಮುಗಿಸಿ ಈ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡೋದಕ್ಕೆ, ಈ ಒಂದು ನಮಗೇನು ನಮ್ಮ ಗುರಿಯನ್ನು ಮುಟ್ಟೋದಕ್ಕೆ ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ಯಾರಾದರೂ ತಮ್ಮ ಕುಟುಂಬ ಅಥವಾ ತಮ್ಮ ಕುಟುಂಬದಲ್ಲಿ ಯಾವುದೇ ಒಬ್ಬ ಸದಸ್ಯರ ಸಮೀಕ್ಷೆಯನ್ನು ಒಳಗೊಂಡಿಲ್ಲ ಅಂದರೆ ಈ ಕೆಳಕಂಡ, ಅಂದರೆ ನಾನು ಹೀಗೆ ಹೇಳ್ತಾ ಹೋಗುವಂಥ ನಂಬರ್ಗಳಿಗೆ ಕಾಲ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. First phone number nine four eight one seven zero seven nine three two, ಒಂಬತ್ತು ನಾಲ್ಕು ಎಂಟು ಒಂದು ಏಳು ಸೊನ್ನೆ ಏಳು ಒಂಬತ್ತು ಮೂರು ಎರಡು. ಮತ್ತು ಇನ್ನೊಂದು ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಒಂಬತ್ತು ಎರಡು ಒಂದು ಒಂಬತ್ತು ನಾಲ್ಕು ಮೂರು, nine seven four zero nine two one nine four three. ಹಾಗೆಯೇ ಮತ್ತೊಂದು ನಂಬರ್ ಕೊಡ್ತಾ ಇದ್ದೀವಿ, ಒಂಬತ್ತು ಏಳು ಮೂರು ಒಂದು ಆರು ಎರಡು ಸೊನ್ನೆ ಆರು ಐದು ಒಂದು, ಒಂಬತ್ತು ಏಳು ಮೂರು ಒಂದು ಆರು ಎರಡು ಸೊನ್ನೆ ಆರು ಐದು ಒಂದು, ಒಂಬತ್ತು nine seven three one six two zero six five one. ಹಾಗೆಯೇ ಕೊನೆಯದಾಗಿ ಮತ್ತೆ ಇನ್ನೊಂದು number double eight six one eight seven two five zero zero, ಈ ಎಂಟು ಎಂಟು ಆರು ಒಂದು ಎಂಟು ಏಳು ಎರಡು ಐದು ಸೊನ್ನೆ ಸೊನ್ನೆ. ನಿಮ್ಮ ಈ ಒಂದು ಸಮೀಕ್ಷೆ ಯಾವುದೇ ಒಂದು ವಿಧದಲ್ಲಿ ಯಾರಿಗೇ ಆಗಲಿ ತೊಂದರೆ ಉಂಟು ಮಾಡೋದಕ್ಕಲ್ಲ, ಒಂದು ಸಾಮಾಜಿಕ ಸ್ಟ್ಯಾಂಡರ್ಡ್ ಅಂದರೆ ಕಲೆಕ್ಟಿವ್ ಇನ್ಫಾರ್ಮೇಷನ್ ಅಷ್ಟನ್ನೇ ಬಳಸ್ಕೊಳ್ಳೋಕ್ಕಾಗುತ್ತೆ. ವೈಯಕ್ತಿಕ ಮಾಹಿತಿಗಳನ್ನು ಯಾರೂ ಸಹ ಬಳಸ್ಕೊಳ್ಳಲ್ಲ. ಹಾಗಾಗಿ ನೀವು ಮಾಹಿತಿಯನ್ನು ನೀಡಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ. ಸೊ ಈ ಮೈ ಈ ಒಂದು ಸಮೀಕ್ಷೆಯಿಂದ ದೇ ನಮ್ಮ ರಾಜ್ಯದ ಅಭಿವೃದ್ಧಿಯನ್ನು, ಸಾಮಾಜಿಕ ಅಭಿವೃದ್ಧಿಯನ್ನು ಕೈಗೊಳ್ಳೋದು ಸರ್ಕಾರದ ಗುರಿಯಾಗಿರುತ್ತೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನು ನಮ್ಮ ಬಿ ಒ ಸಾಹೇಬರು ಹಾಗೆಯೇ ನಮ್ಮ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಆಫ್ ಅಧಿಕಾರಿಗಳು ಮಾತಾಡ್ತಾರೆ.
ಶ್ರೀನಿವಾಸಪುರದ ತಾಲೂಕಿನ ಎಲ್ಲ ಪ್ರಜೆಗಳು ಏನಿದ್ದಾರೆ ಅವರಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಆಯೋಗದ ವತಿಯಿಂದ ನಡೀತಾ ಇರ್ತಕ್ಕಂಥ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಒಂದು ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ. ತಹಸೀಲ್ದಾರ್ ಸರ್ ಹೇಳ್ದಂಗೆ ನಾವು ಕುಟುಂಬಗಳ ಒಂದು ಸಂಖ್ಯೆ ಏನಿದೆ ಅಂದಾಜು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಒಂದು ಪ್ರಕಾರ ಅದನ್ನು ನಾವು ಕ್ರಾಸ್ ಮಾಡಿದ್ದೀವಿ. ಆದರೆ ಶ್ರೀನಿವಾಸಪುರ ತಾಲೂಕಿನ ಕೆಲವು ಪ್ರಜೆಗಳು ಬೇರೆ ಕಡೆ ಕೆಲಸದ ಆಮಿಷಕ್ಕೆ ವಲಸೆ ಹೋಗಿರ್ತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅದರಲ್ಲಿ ಈ ಸಮೀಕ್ಷೆಯಲ್ಲಿ ಹೆಚ್ಚಿನ ಜನ ಉತ್ತಮವಾದಂಥ ರೀತಿಯಲ್ಲಿ ಸಹಕಾರ ನೀಡಿ ಸಮೀಕ್ಷೆಗೆ ಸಹಕಾರ ಕೊಟ್ಟಿರ್ತಾರೆ. ಅದರಿಂದ ಉತ್ತಮವಾದಂಥ ಮಟ್ಟದಲ್ಲಿ ನಮ್ಮದು ಶೇಕಡ ಎಂಬತ್ತೈದರಷ್ಟು ಸಮೀಕ್ಷೆ ಈಗಾಗಲೇ ಮುಗಿದಿದೆ. ಇನ್ನು ಉಳಿದಿರ್ತಕ್ಕಂಥವ್ರು ವಲಸೆ ಹೋಗಿರ್ತಕ್ಕಂಥವ್ರು ಮತ್ತು ಕೆಲವರು ಆಸಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ನಾವು.
ಇರ್ತಕ್ಕಂಥ ಈ ಒಂದು ಜನಸಂಖ್ಯೆಯ ಒಂದು ಏನು ವ್ಯತ್ಯಾಸ ಇದೆ, ಆ ವ್ಯತ್ಯಾಸವನ್ನು ಸರಿಪಡಿಸಲಿಕ್ಕೆ ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾವು ಮತ್ತೆ ಈಗೇನು ಶಿಕ್ಷಕರು ಸಮೀಕ್ಷೆಯನ್ನು ಸರ್ವೆಯನ್ನು ಮಾಡಿದ್ದಾರೆ, ಮತ್ತೊಮ್ಮೆ ಎಲ್ಲ ಮನೆಗಳಿಗೆ ಭೇಟಿ ಕೊಟ್ಟು ಅದನ್ನು ಈಗಾಗಲೇ ಕೆಲವರು ಉದಾಹರಣೆಗೆ ಆಕಸ್ಮಿಕವಾಗಿ ಹೆಸರನ್ನು ಬಿಟ್ಟಿರ್ಬೋದು. ಈಗ ಒಂದು ಮನೆಯಲ್ಲಿ ಐದು ಜನ ಕುಟುಂಬದ ಸದಸ್ಯರಿದ್ದರೆ ಅದರಲ್ಲಿ ನಾಲ್ಕು ಜನ ಸದಸ್ಯರನ್ನು ನೋಂದಾಯಿಸಿ ನಾವು ಒಂದು ಸದಸ್ಯರ ಆಕಸ್ಮಿಕ ಬಿಟ್ಟೋಗಿರ್ತಕ್ಕಂಥದ್ದು, ಅದನ್ನು ಮತ್ತೊಮ್ಮೆ ಪ್ರತಿ ಮನೆಗೆ ಮತ್ತೆ ಭೇಟಿ ಕೊಟ್ಟು ಆ ಒಂದು ಸಮೀಕ್ಷೆಯನ್ನು ಮಾಡಿ ಬಿಟ್ಟೋಗಿರ್ತಕ್ಕಂಥ ಆ ಹೆಸರುಗಳನ್ನು ಆ ಏನು ರೇಷನ್ ಕಾರ್ಡ್ದಲ್ಲಿ ಇರ್ತದೆ ಅದರಂತೆ ಇದು ಮಾಡಿ ಮತ್ತೆ ಸಮೀಕ್ಷೆ ಮಾಡಿ ಅದನ್ನು ಮಾಹಿತಿಯನ್ನು ಕೊಡಬೇಕು ಅಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ. ಅದರಂತೆ ಎಲ್ಲ ಶಿಕ್ಷಕರು ಮತ್ತೆ ತಿರುಗಿ ರಿವಿಸಿಟ್ ಮಾಡಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ನಾನು ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಕೋರ್ಕೊಳ್ಳೋದೇನಂತಂದರೆ, ತಾವೆಲ್ಲ ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಿ ಯಾವುದೇ ಒಂದು ಕುಟುಂಬ ಈ ಸಮೀಕ್ಷೆಯಿಂದ ಹೊರಗುಳಿಬಾರ್ದು, ಎಲ್ಲರೂ ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಬೇಕು, ಸಮೀಕ್ಷೆಯ ಒಂದು ವರದಿಯನ್ನು ಒಂದು ಅವ್ರ ಮಾಹಿತಿಗಳನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಇದನ್ನು ಹೆಚ್ಚು ಈಗ ಮೊನ್ನೆ ತಹಸೀಲ್ದಾರ್ ಸರ್ ಹೇಳಿದಾಗೆ ಏನು ಫೋನ್ ನಂಬರ್ ಕೊಟ್ಟಿದ್ದಾರೆ, ಆ ನಂಬರ್ಗಳಿಗೆ ಕರೆ ಮಾಡಿ ನಮ್ಮ ಶಿಕ್ಷಕರು ಸಹ ಸಮೀಕ್ಷೆಯನ್ನು ಮಾಡಿದ್ದಾರೆ. ಹಾಗೆಯೇ ಅದರಲ್ಲಿ ಅಕಸ್ಮಾತ್ ಏನಾದರೂ ಮನೆಗಳು ಸಮೀಕ್ಷೆಯಿಂದ ಹೊರಗುಳಿದಿದ್ರೆ ಆ ಒಂದು ಕುಟುಂಬದವರು ಮತ್ತು ಈ ಈ ಒಂದು ನಂಬರ್ಗಳಿಗೆ ಕರೆ ಮಾಡಿ ಆ ಸಮೀಕ್ಷೆಯನ್ನು ಪೂರ್ಣಗೊಳಿಸಲು ಅವರೆಲ್ಲರೂ ಸಹಕಾರ ಕೊಡಬೇಕಂತ ತಮ್ಮ ಒಂದು ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಬೇಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಹಾಗೆಯೇ ಈ ಒಂದು ಸಮೀಕ್ಷೆಯ ಮುಖ್ಯ ಉದ್ದೇಶ ಏನಂತಂದರೆ, ಆ ಒಂದು ಕುಟುಂಬಗಳ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಿ ಏನು ಸರ್ಕಾರ ಯೋಜನೆಗಳನ್ನು ಹಾಕ್ಕೊಳ್ತದೆ ಅದರಲ್ಲಿ ಸಮೀಕ್ಷೆಯನ್ನು ಮಾಡಿ ಅವರಿಗೆ ಇನ್ಯಾವ ರೀತಿ ಮುಂದೆ ಅವ್ರ ಮುಂದುವರಿಯಲು ಯಾವ ರೀತಿಯಲ್ಲಿ ನಾವು ಅವ್ರ ಯೋಜನೆಗಳನ್ನು ಹಾಕ್ಕೊಂಡು ಒಂದು ಜನತೆಯ ಒಂದು ಅಭಿವೃದ್ಧಿಗೋಸ್ಕರ ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು ನಿಯೋಜನೆ ಮಾಡಿಕೊಂಡು ಅದನ್ನು ಮಾಡಲಿಕ್ಕೆ ಸಹಾಯಕ ಆಗ್ತದೆ. ಆ ಉದ್ದೇಶದಿಂದ ಸರ್ಕಾರ ಈ ಒಂದು ಸಮೀಕ್ಷೆಯನ್ನು ಮಾಡ್ತಾ ಇರ್ತದೆ ಬಿಟ್ಟರೆ ಬೇರೆ ಯಾವುದೇ ಒಂದು ಉದ್ದೇಶ ಇದರಲ್ಲಿ ಅಡಗಿಲ್ಲ. ಹಾಗಾಗಿ ಮತ್ತೊಮ್ಮೆ ತಾವೆಲ್ಲರೂ ತಮ್ಮ ಒಂದು ಪತ್ರಿಕೆಗಳಲ್ಲಿ ನಮ್ಮ ಒಂದು ತಾಲೂಕಿನಲ್ಲಿ ಯಾವುದೇ ಒಂದು ಕುಟುಂಬ ಸಮೀಕ್ಷೆಯಿಂದ ಹೊರಗುಳಿಬಾರ್ದು, ಪ್ರತಿಯೊಬ್ಬರು ಈ ಒಂದು ಸಮೀಕ್ಷೆಗೆ ಒಳಗಾಗಿ ತಮ್ಮ ಒಂದು ಮಾಹಿತಿಯನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ತಾವು ಪತ್ರಿಕೆಗಳಲ್ಲಿ ಪ್ರಚಾರ ಮಾಡಿ ಈ ಒಂದು ಸಮೀಕ್ಷೆ ಕಾರ್ಯ ಶೇಕಡ ನೂರರಷ್ಟು ಪ್ರಗತಿಯನ್ನು ಸಾಧಿಸ್ ಸಾಧಿಸಲಿಕ್ಕೆ ತಾವೆಲ್ಲರೂ ತಮ್ಮ ಪತ್ರಿಕೆಗಳಲ್ಲಿ ಮಾ ಪ್ರಚಾರ ಮಾಡಿ ತಾವೆಲ್ಲರೂ ಸಹಕಾರ ನೀಡಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ವಿನಂತಿ.